ಅವ್ರು ಬಂದರು ಅಂದರೆ ಬಹಳ ಹರಿಹರಪ್ರಿಯ ಅಂದರೆ ಬಹಳ ಕಿರಿಕ್ ಪ್ರಿಯ, ಅಯ್ಯೋ ಕಿರಿಕಿರಿ ಪ್ರಿಯ ಅಂತ ವಿಚಾರ.
ಕಿರಿಕಿರಿ ಪ್ರಿಯ,
ಕಚಡ ನನ್ನ ಮಗನೇ, ನಿನಗೆ ಸಂಗೀತವೂ ಗೊತ್ತಿಲ್ಲ, ಸಭೆಯೂ ಗೊತ್ತಿಲ್ಲ, ನಾವಲ್ಲಿ ಸೇರ್ತಾ ಇದ್ದಿದ್ದು ಯಾವುದಕ್ಕೆ ಅಂತಂದ್ರೆ ಇದೇ ಕಾರಣಕ್ಕೆ. ಬಹಿಷ್ಕೃತ ನಾನು, ನೀವಲ್ಲ ದಲಿತರೇ, ನೀವಲ್ಲ ಸಾಹಿತ್ಯ ಲೋಕದಲ್ಲಿ ಸಾಂಸ್ಕೃತಿಕ ಲೋಕದಲ್ಲಿ ಬಹಿಷ್ಕಾರಣಗೊಂಡವನು ನಾನು. ಅವ್ರು ಬಂದರೆ ಕಿರಿಕಿರಿ ಅಂತ ಕಾರಣ ಏನು ಅಂದರೆ, ಕನಕದಾಸ ಕೃತಿ ಯಾಕೆ ಹಾಡಲ್ಲ ಅಂತ ಕೇಳಿದ್ದೆ ನಾನು. ಕೇಳ್ತೀನಿ, ಎಲ್ಲಿದ್ದರೂ ನಾನು ಅದೇ ಕೇಳೋದು ಮಾಡೋದು. ನಿನಗೆ ಅವನಿಗೆ ಮೆಣಸಿನಕಾಯಿ ಇಟ್ಟಂಗೆ ಆಗೋಯ್ತು ಹಿಂದ್ಗಡೆ. <laughs> ನೀವು ಆಚೆ ಹೆಸರಿನಲ್ಲಿ ಅವಾರ್ಡ್ ಇರುವಂಥ ಅಗತ್ಯ ಏನು? ಹಾಗಿದ್ರೆ ನೀವು ಬಾಲಣ್ಣ ಅವರಿಗೆ, ಆಮೇಲೆ ನರಸಿಂಹರಾಜು ಅವರು, ಈ ರಾಜ್ಕುಮಾರ್ಗಿಂತ ಒಂದು ತೂಕ ಜಾಸ್ತಿ ಇದ್ದವರು ನರಸಿಂಹರಾಜು ಅವರು. ಫೀಲ್ಡಲ್ಲಿ ಹೇಳ್ತಾ ಇರೋದು ನಾನು, ವ್ಯಕ್ತಿತ್ವದಲ್ಲ. ಡೆಪ್ಟಿ ಚನ್ನಬಸಪ್ಪನವ್ರ ಬಗ್ಗೆ ಏನು ಮಾಡಿದ್ದೀರಿ ನೀವು ಸರ್ಕಾರ? ಗೊತ್ತಾ ಈ ಸಿದ್ದರಾಮಯ್ಯನಿಗೆ ಅವನು ಯಾವನ ಹೆಚ್ಚಿ ಮಹಾದೇವಪ್ಪ ಅಂತಿದಾನಲ್ಲ, ಅವ್ರ ತಲೆ ಕೆಡಿಸ್ತಾ ಇರೋದು ಈ ಸರ್ಕಾರದ ಎಲ್ಲ ಹುಳ ಅಂದರೆ ಈ ಹೆಚ್ಚಿ ಮಹಾದೇವಪ್ಪ. ಇದು ಒಂದು ಅವಿನಾಭಾವ ಅಂತ ಹೇಳಿ ನಾನು ಅದು ಯಾವನೋ ಒಬ್ಬ ಹೇಳಿದ್ದಾನೆ, ಇವರು ಅನನ್ಯ ಇದಕ್ಕೆ ಬರೋರು, ಅವ್ರು ಬಂದರು ಅಂದರೆ ಬಹಳ ಹರಿಹರಪ್ರಿಯ ಅಂದರೆ ಬಹಳ ಕಿರಿಕ್ ಪ್ರಿಯ, ಅಯ್ಯೋ ಕಿರಿಕಿರಿ ಪ್ರಿಯ ಅಂತ ವಿಚಾರ.
ಕಿರಿಕಿರಿ ಪ್ರಿಯ,
ಕಚಡ ನನ್ನ ಮಗನೇ, ನಿನಗೆ ಸಂಗೀತವೂ ಗೊತ್ತಿಲ್ಲ, ಸಭೆಯೂ ಗೊತ್ತಿಲ್ಲ, ನಾವಲ್ಲಿ ಸೇರ್ತಾ ಇದ್ದಿದ್ದು ಯಾವುದಕ್ಕೆ ಅಂತಂದರೆ ಇದೇ ಕಾರಣಕ್ಕೆ. ನಾನು ಬರಬಾರ್ದು ಅಂತ ಏನು ಬೋರ್ಡ್ ಇರಲಿಲ್ವಲ್ಲ, ಸೊ ನೀನು ಬಾ ಅಂತೇನಾದ್ರು ಬೋರ್ಡ್ ಹಾಕಿದ್ರ ಅಲ್ಲಿ?
ಹೌದು.
ಅದರ ಯಜಮಾನರಾದವರು ನನ್ನನ್ನು ಭಾಳ ಪ್ರೀತಿಸ್ತಾ ಇದ್ರು. ಬನ್ನಿ ಬನ್ನಿ, ನೀವು ಬಂದ್ರೇನೆ ಅದಕ್ಕೊಂದು ಲವಲವಿಕೆ ಬರೋದು ಅಂತ ಹೇಳ್ತಾ ಇದ್ರು. ನಾನು ಎಲ್ಲ ಸಂಗೀತ ಕಾರ್ಯಕ್ರಮಗಳಲ್ಲಿ ನಾನು ಹೇಳೋ ಮಾತಲ್ಲ, ಶತಾವಧಾನಿ ಗಣೇಶ್ ಒಂದು ಮಾತು ಹೇಳಿದ್ದಾರೆ. ಇದು ಮಲ್ಲೇಪುರಮ್ಮು ನನಗೆ ಹೇಳಿದ್ದು ಏನಂತಂದರೆ, DVG ಅವರ ನಂತರ ಹರಿಹರ ಪ್ರಿಯರಷ್ಟು ಸಂಗೀತವನ್ನು ಕೇಳಿದವರು ಇನ್ನೊಬ್ಬರಿಲ್ಲ. ನಾನು ಎಲ್ಲ ಕಚೇರಿಯೂ ಕೇಳಿದ್ದೀನಿ, ಹಿಂದೂಸ್ತಾನಿ ಇರ್ಬೋದು, ಅಥವಾ ಕರ್ನಾಟಕ ಸಂಗೀತ ಇರ್ಬೋದು, ಅಥವಾ ಜಾನಪದ ಸಂಗೀತ ಇರ್ಬೋದು, ಎಲ್ಲವೂ ನನಗೆ ತಮಟೆನೂ ಒಂದೇನೆ, ಮೃದಂಗನೂ ಒಂದೇನೆ, ತಬಲನೂ ಒಂದೇನೆ. ಲಯವಾದ್ಯ ಅದು, ಎಲ್ಲವೂ ಲಯವಾದ್ಯ. ಲಯವಾಗಿ ನುಡಿಸಿದ್ರೆ ಅವನು ವಲಯ ಅಂತ, ಇವನು ಬ್ರಾಹ್ಮಣ ಅಂತ, ಇನ್ನು ಅಷ್ಟೇ, ಲಯವೇ.
ಇಲ್ದಿದ್ರೆ ಲಯ ಆಗತ್ತೆ
ಹಾಗಾಗಿ ನಾನು ಯಾಕೆ ಹೇಳ್ತೀನಿ ಅಂದರೆ, ನಾನು ಅಲ್ಲಿ ಬರೆದ್ನಲ್ಲ ಲೇಖನಗಳು, ಅವನು ಯಾವನ ಬರ್ದಿಯಾನಲ್ಲ ಅವನು ಇವತ್ತು ಮತ್ತೆ ಈ ಸೀರೀಸ್ ನೋಡಿದ್ರೆ, ನಾನು ಭೈರವಿ ಕೆಂಪೇಗೌಡರ ಬಗ್ಗೆ, ವಾಸುದೇವಾಚಾರ್ಯರ ಬಗ್ಗೆ, ಬೆಂಗಳೂರು ನಾಗರತ್ನಮ್ಮ ಅವ್ರ ಬಗ್ಗೆ, DVG ಬಗ್ಗೆ, ರಾಳ್ಳಪಳ್ಳಿ ಅನಂತ ಕೃಷ್ಣ ಶರ್ಮರ ಬಗ್ಗೆ, ಪಂಡಿತ ಪುಟ್ಟರಾಜ ಗವಾಯಿಗಳ ಬಗ್ಗೆ, ಇವ್ರ ಬಗ್ಗೆ ಎಲ್ಲ ಬರ್ದಿದ್ದೀನಲ್ಲ. ಅಯ್ಯೋ ಮೂರ್ಖ, ನೀನಾರು ಒಂದು ಲೇಖನ ಬರೆಯೋ, ನಾನು ಓದ್ತೀನಿ.
ಹೌದು.
ಅದೇ ಅನನ್ಯದಲ್ಲಿ ನಾನು ಕಿರಿಕಿರಿ ಮಾಡ್ಕೊಂಡೇ ಇದ್ದಿದ್ರೆ ಇದೆಲ್ಲ ಬರ್ತಿತ್ತ? ಅವ್ರು ಯಾಕೆ ಪ್ರಕಟಿಸ್ತಾ ಇದ್ರು ಅವರು?
ಹೌದು.
ಡಾಕ್ಟರ್ ರಾಘವೇಂದ್ರ ಅಂತ ಅವರು, ಆತ ಒಂದು ಮ್ಯೂಸಿಯಂ ಮಾಡ್ಕೊಂಡಿದ್ದಾನೆ, ಬಹಳ ಅದು ವಿಜ್ಞಾನಿ ಆತ, ಸ್ವತಂತ್ರ ಲ್ಯಾಬ್ ಇಟ್ಕೊಂಡಿದ್ದಾರೆ. ನನ್ನ ಕಂಡ್ರೆ ಪ್ರಾಣ ಅವರಿಗೆ.
ಮತ್ತೆ
ನಾವು ಕಿರಿಕಿರಿ ಮಾಡ್ತೀವಪ್ಪ, ನಿನಗೇನಾಯ್ತು?
ಹೌದು.
ನೀನು ಏನೂ ಅಲ್ಲ, ಜೀರೋ. ಗೊತ್ತಾಯ್ತಾ? ಇವರು ಎಲ್ಲ ಮೆಚ್ಚುತ್ತಾ ಇದ್ದವ್ರು ಯಾರನ್ನ ಅಂತಂದ್ರೆ ರಿವ್ಯೂ ಬರೆಯೋರ್ನ.
ಹೌದು.
ನಾನು ರಿವ್ಯೂ ಬರೆದಿಲ್ಲ ಎಲ್ಲೂ. ಇಲ್ಲಿ ನೋಡಿ, ಹೆಬ್ಬಾರ ಬಗ್ಗೆ ತಿಪ್ಪೇಸ್ವಾಮಿ, ಆನಾ ಸುಬ್ರಾಯರು, ಆಮೇಲೆ ರುಮಾಲೆ ಚನ್ನಬಸವ, ಆಮೇಲೆ ಇವೆಲ್ಲ ಬರ್ದಿದ್ದೀನಲ್ಲ, ಇವೆಲ್ಲವೂ ಲೇಖನಗಳು. ಲೇಖನಗಳಿಗೆ ಅದರದ್ದೇ ಆದ ಒಂದು ಘನತೆ ಇರ್ತದೆ, ತೂಕ ಇರ್ತದೆ. ಗೊತ್ತಾಯ್ತಾ? ಈ ಪುಸ್ತಕ ಪ್ರಿಂಟ್ ಮಾಡಿಸಿದ್ದೀನಲ್ಲ, ಈ ತಲೆ ಮೇಲೆ ಇಟ್ಕೋಬೇಕು. ನಾನು ಶ್ರೀಚಕ್ರ ಯಾಕೆ ಹಾಕಿದ್ದೀನಿ?
ಕವರ್ ಪೇಜ್ ಅಂದ್ರೆ ಹೌದು.
ನಂದೇ ಹಾಕೋಬೋದಾಗಿತ್ತಲ್ಲ. ಆದ್ದರಿಂದ ಇದಕ್ಕೆ ಕೃಷ್ಣ ಶೆಟ್ಟಿ ಮುನ್ನುಡಿ ಬರೀತಾವೆ ಹೇಳ್ತಾನಾತ, ಕಾರಂತರ ನಂತರ ಹರಿಹರಪ್ರಿಯ ಅವರೇನೆ ಇಷ್ಟು ಕ್ಷೇತ್ರದಲ್ಲಿ ಸಲೀಸ ಹೌದು.
ಬಹುಮುಖಿಯಾಗಿ.
ಕೃಷ್ಣ ಶೆಟ್ಟಿ ಅವನು ನಿಷ್ಠೂರ, ನೇರ, ದೊಡ್ಡ ಕಲಾವಿದ, ಕೇಂದ್ರ ಲಲಿತ ಕಲಾ ಅಕಾಡೆಮಿ ಚೇರ್ಮನ್ ಆಗಿದ್ದವನು. ಅದು ಮಂತ್ರಿಗೆ ಸಮಾನವಾದ ಪೋಸ್ಟ್ ಆತ. ಆತ ಯಾರನ್ನೂ ಸುಮ್ಮನೆ ಹೊಗಳುವಂಥ ಹುಡುಗ ಅಲ್ಲ ಆತ. ಕೃಷ್ಣ ಶೆಟ್ಟಿ ಅದ್ಭುತವಾಗಿ ಬರ್ದಿಯ. ಗೊತ್ತಾಯ್ತು? ತಿಳಿದು ಮಾತಾಡಲಿ, ತಿಳಿದನೆ ಸುಮ್ಮನೆ ಅಂದ್ಬಿಟ್ಟು ಉಪಯೋಗ ಇಲ್ಲ ಅಂತ ಅನಿಸಿಕೆ ನಂದು.
ಅಷ್ಟೇ. ಹಾ.
ಇದಂತೂ ನಾನು ಕಳೆದ 50 ವರ್ಷದಲ್ಲಿ ಬರೆದಂತಹ ನೋಡಿ, ಯಾವುದಿದು ಸಮಾಜಕ್ಕೂ ಸರ್ಕಾರಕ್ಕೂ ಸಂಬಂಧ. ಪ್ರತಿ ಕ್ಷಣ ಪ್ರತಿ ಗಳಿಗೆನೂ ನಾನು ಯೋಚನೆ ಮಾಡ್ತಾ ಇದ್ದೀನಿ, ನಾವು ಮಾಡುವ ಕೆಲಸ ಇದು ಸಮಾಜಕ್ಕೆ ಸರ್ಕಾರಕ್ಕೆ ಸಂಬಂಧಪಟ್ಟಿದೆಯಾ, ಏನನ್ನತ್ತೆ? ಈಗ ನೀವು ನೀರು ಕುಡಿತಾ ಇದ್ರು ಅದು ನೀರು ಯಾವ ನೀರು, ಹೇಗೆ ಬರುತ್ತೆ, ಏನು? ಒಬ್ಬ ಸಾಹಿತಿಗೂ ಅವ್ರು ಕೇಳ್ಬಿಡಿ, ನಿಮ್ಮ ಮನೆ ಮುಂದೆ ಇರೋ ಡ್ರೈನೇಜು ಎಲ್ಲಿಗೆ ಹೋಗಿ ಸೇರ್ತದೆ ಅಂತ ಕೇಳ್ಬಿಡಿ.
ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. ಎಲ್ಲ ಎಂಬ ವಾಸ ಮಾಡ್ತಾರೆ, ಅವ್ರ ಮನೆ ಮುಂದೆನೇ ಡ್ರೈನೇಜ್ ಒಡೆದೋಗಿರುತ್ತೆ, ಡ್ರೈನೇಜ್ ಇರುತ್ತೆ, ಇನ್ನೊಂದಿರುತ್ತೆ ರೋಡು. ಏನು ಸಾಮಾಜಿಕವಾದ ಯಾವ ಜವಾಬ್ದಾರಿಯೂ ಇಲ್ಲದೇ ಹೊಣೆಗೇಡಿಗಳಾಗಿ ಬದುಕ್ತಾ ಇರುವಂತಹ ಕಾಲದಲ್ಲಿ ನಾವಿದ್ದೀವಿ. ನಾನೇ ಒಂದು ಕಡೆ ಹೇಳಿದ್ದೆ, ನೀವು ಬರುವಂಥ ಒಂದು ಪ್ರಶಸ್ತಿ ತಗೊಳ್ಳಿ, ಬೇಡ ಅಂತ ಹೇಳಲ್ಲ, ಯಾವ್ದಾದ್ರು ತಗೊಳ್ಳಿ, ನಿಮ್ಮೂರಲ್ಲಿ ಒಂದು ಬೋರ್ ಹಾಕಿಸ್ಕೊಡಿ, ನಿಮ್ಮೂರಲ್ಲಿ ಒಂದು ಶಾಲೆಗೆ ಒಂದು ರೂಮ್ ಕಟ್ಟಿಸ್ಕೊಡಿ, ರಸ್ತೆಗೆ ಒಂಚೂರು ಟಾರ್ ಹಾಕಿಸ್ಕೊಡಿ.
ಹೌದು.
ಅವ್ರ ಊರು ಕೆರೆಗೆ ಗೊತ್ತೇ ಇಲ್ಲ, ಹೇಳಕ್ಕೂ ಅವ್ರಿಗೆ ನಾಚಿಕೆ ಆಗುತ್ತೋ ಏನೋ, ಅಷ್ಟು ನಾಚಿಕೆಗೇಡಿ ಜನಗಳು. ಅವ್ರಿಗೋಸ್ಕರ ನಾನಿಲ್ಲಿ 52 ಲೇಖನಗಳ ಬರೆದಿದ್ದೀನಿ. ಅದರ ಕಥೆನೇ ಬೇರೆ. ಇದನ್ನು ಸರಿಯಾಗಿ ಅಧ್ಯಯನ ಮಾಡಿ ವಿಶ್ಲೇಷಣೆ ಮಾಡೋರು ಇಲ್ಲ.
ಎಲ್ಲ ಪೂರ್ವಾಗ್ರಹ ಪೀಡಿತರಾಗಿ ಕೂತಿದ್ದಾರೆ. ಈ ಸಣ್ಣ ಉದಾಹರಣೆನೇ ಹೇಳ್ಬಿಟ್ಟು ಅಂತಂದರೆ, ಎಸ್ ಅನಂತನಾರಾಯಣ ಅವರ ಥೀಸಿಸ್, PhD ಥೀಸಿಸನ್ನು ಗೈಡ್ ಯಾರು? ತಿ.ನಂ. ಶ್ರೀಕಂಠಯ್ಯ ಅವರು ಪ್ರೊಫೆಸರ್. ಅದು ಮೊದಲನೇದು ಅವರಿಗೆ. ಇವರು ಮೊದಲನೇ ಸ್ಟೂಡೆಂಟ್ PhDಗೆ. ಅದು ವ್ಯಾಲ್ಯೂಯೇಷನಿಗೆ ಬಂತು, ಹೊಸ ಕನ್ನಡದ ಕಾವ್ಯದ ಮೇಲೆ ಇಂಗ್ಲೀಷ್ ಕಾವ್ಯದ ಪ್ರಭಾವ ಅಂತ. ಆ ಥೀಸಿಸ್ಗೆ PhD ಕೊಡ್ಕೂಡ್ದು ಅಂತ ಹೇಳಿದ್ಯಾರು? ನಮ್ಮ ಮಹಾನ್ ರಾಷ್ಟ್ರಕವಿ ಕುವೆಂಪು ಅವರು.
ಯಾಕೆ?
ಅದನ್ನು ಟೀಕೆ ಮಾಡಿದ್ರು ಅವರು. ಇದು ಬಂದಿದೆ. ಅವರು ಯಾವಾಗಲೂ ಕಾರಂತರ ಪರ ಅನಂತನಾರಾಯಣ್. ಜೀವಮಾನ ನರಳ್ಬಿಟ್ರಲ್ರಿ, ಯಾವ ಸ್ಥಾನಮಾನವೂ ಇಲ್ದಾನೆ ಅನಂತನಾರಾಯಣು. ಸತ್ತು ದಿನ ಬಂದಿದೆ ಅವರಿಗೆ ಇಂಗ್ಲೀಷು ಕನ್ನಡ. ಹಂಪೆ ಯೂನಿವರ್ಸಿಟಿಯ ಇಂಗ್ಲೀಷ್ ಕನ್ನಡ ಪ್ರಾಧ್ಯಾಪಕರಾಗಿ ನಿಮ್ಮನ್ನು ನಿಯೋಜಿಸಲಾಗಿದೆ. ಸತ್ತು ದಿನ ನಾನೇ ನೋಡಿ, ನಾನೇ ಅವ್ರ ಹೆಣನು ಬೆಂಗಳೂರಿಂದ ಮೈಸೂರಿಗೆ ಕಳಿಸಿದ್ದು. ಇದು ಯೂನಿವರ್ಸಿಟಿಯ ಹೊಲಸು. ಇವತ್ತು ಕನ್ನಡದಲ್ಲಿ ಏನಾದರೂ PhDಗಳು 1000 ಬಂದಿದೆ ಅಂತೇಳಿ ಒಂದು ಹೇಳಯ್ಯ ನನ್ನನ್ನು ಹರಿಹರಪ್ರಿಯ ನೀವು ಅಂತಂದರೆ ಅದು ಅನಂತನಾರಾಯಣ ಬುಕ್ಕು. PhD ಬರದೇ ಇರೋದು. ಇಷ್ಟು ಇರುವಾಗ ಇನ್ನು ಅಂಥವರಿಗೆ ಹಾಗಾದ್ಮೇಲೆ ಇನ್ನು ಹರಿಹರ ಪ್ರಿಯನಿಗೆ ಒಬ್ಬ ಅಲ್ಲ ಒಂದು ಪುಸ್ತಕ ಬರೆದ್ರೆ ಅವನ ಮೇಲೊಂದು PhD ಅವನು ಯಾವನ ಮಾಡಿದ್ದಾನೆ.
ಹೌದು.
ಇದು ಇನ್ನು ನನ್ನ ಮೇಲೆ ಇಷ್ಟು 60-70 ಪುಸ್ತಕಗಳು ಬಂದಿವೆ. ನನ್ನ ಇಡೀ ವಿಮರ್ಶಾ ಸಂಕಲನಗಳೇ 15 ಇವೆ. ಏನು ಹೇಳ್ತಾನೆ ಈತ? ತಪ್ಪು ಅಂತ ಖಂಡಿಸ್ತೀರಿ, ಮುಟ್ಟಬೇಡ್ರಿ, ಅವ್ನು ಓದಬೇಡ್ರಿ. ಬಹಿಷ್ಕೃತ ನಾನು, ನೀವಲ್ಲ ದಲಿತರೇ, ನೀವಲ್ಲ ಸಾಹಿತ್ಯ ಲೋಕದಲ್ಲಿ ಸಾಂಸ್ಕೃತಿಕ ಲೋಕದಲ್ಲಿ ಬಹಿಷ್ಕಾರಣಗೊಂಡವನು ನಾನು. ಕನಕದಾಸರ ಕೀರ್ತನೆಗಳನ್ನ ಆ ತ್ಯಾಗರಾಜರ ಪುರಂದಾಸರ ಆರಾಧನೆಯಿಂದ ಹಾಡದೇ ಇದ್ದಾಗ ಹಾಡುವ ಹಾಗೆ ಮಾಡಿದ್ದು ನಾನು. ಅದಕ್ಕೆ ಅವನು ಯಾವನೋ ಬರ್ದಿರೋದು ಅದು ಆ ಥರ ಕಾರಣ. ನೀವು ಅವತ್ತು ಅವ್ರು ಬಂದರೆ ಕಿರಿಕಿರಿ ಅಂತ ಕಾರಣ ಏನು ಅಂದರೆ, ಕನಕದಾಸರ ಕೃತಿ ಯಾಕೆ ಹಾಡಲ್ಲ ಅಂತ ಕೇಳಿದ್ದೆ ನಾನು. ಕೇಳ್ತೀನಿ, ಎಲ್ಲಿದ್ದರೂ ನಾನು ಅದೇ ಕೇಳೋದು ಮಾಡೋದು. ನಿನಗೆ ಅವನಿಗೆ ಮೆಣಸಿನಕಾಯಿ ಇಟ್ಟಂಗೆ ಆಗೋಯ್ತು ಹಿಂದ್ಗಡೆ. <laughs> ಆದ್ದರಿಂದ ಇಲ್ಲೂ ಅಷ್ಟೇ. ಈಗ ಉದಾಹರಣೆ, ಕನ್ನಡದ ಮೊದಲನೇ ಪುರೋಹಿತ, ಕುಲ ಪುರೋಹಿತ ನಾನು ಬರ್ದಿದ್ದೀನಿ, ಅದು ಆಲೂರು ವೆಂಕಟರಾಯರಲ್ಲ. ಅವರು ಹೋರಾಟಗಾರರು, ಕನ್ನಡಕ್ಕಾಗಿ ಕೆಲಸ ಮಾಡಿ ಅವರು ಹುಟ್ಟಿದಾಗ್ಲೇ ತೀರ್ಕೊಂಡವರು ಡೆಪ್ಟಿ ಚನ್ನಬಸಪ್ಪ ಅವರು. ಡೆಪ್ಟಿ ಚನ್ನಬಸಪ್ಪ ಅವರು ಕನ್ನಡದ ಮೊಟ್ಟ ಮೊದಲನೇ ಕುಲಪುರೋಹಿತರು. ಏನು ನಿಮ್ಮ ಗಂಟೇನು ಹೋಗೋದು ಅದರಿಂದ? ಅವರು ಲಿಂಗಾಯತರನ್ನೂ ಬೈದಿದ್ದಾರೆ. ಇವತ್ತೇನು ಈ ಲಿಂಗಾಯತರು ಶಿವಶಂಕರಪ್ಪ ಅವರು ಇವರು ಎಲ್ಲ ಜಪ ಮಾಡ್ತಾರಲ್ಲ, MB Patil ಅವರೆಲ್ಲ, ಒಂದು ಸಲ ಡೆಪ್ಟಿ ಚನ್ನಬಸಪ್ಪ ಅವ್ರನ್ನ ನೆನ್ಕೊಳ್ಳಿ. ಮಠ ಮಾಡಿದ್ದವರು, ಪೇಪರ್ ತಂದಿದ್ದವರು ಫಸ್ಟ್ ಮಠಪತ್ರಿಕೆ ಅಂತ, ಆಮೇಲೆ ಹಾಸ್ಟೆಲ್ ಮಾಡಿದ್ದವರು ಶಿವಕುಮಾರ ಸ್ವಾಮಿ ಅಲ್ಲ, ವೀರೇಂದ್ರ ಹೆಗ್ಗಡೆ ಅವರಲ್ಲ, ಹಾಸ್ಟೆಲ್ ಮಾಡಿರೋದು ಡೆಪ್ಟಿ ಚನ್ನಬಸಪ್ಪ ಅವರು.
ಎಲ್ಲ ಬರೆದಿದ್ದೀನಿ
ವಿದ್ಯಾರ್ಥಿಗಳಿಗೆ.
ಸ್ವಂತ ಜೋಬಿಂದ ದುಡ್ಡಿಂದ. ನೀವು ಎಲ್ರಿ ಡೆಪ್ಟಿ ಚನ್ನಬಸಪ್ಪನವ್ರ ಬಗ್ಗೆ ಏನ್ರಿ ಮಾಡಿದ್ರಿ ನೀವು? ನನ್ನೇ ಅಲ್ಲ, ಕರ್ನಾಟಕ ರತ್ನ ಕೊಟ್ಟ ಮೇಲೆ ನೀವು ಪ್ರಶಸ್ತಿನ ಯಮ್ಮನಿಗೆ, ನಾನು ನೇರವಾಗಿ ಕೇಳ್ತೀನಿ ಈಗ, ನೀವು ಆಚೆ ಹೆಸರಿನಲ್ಲಿ ಅವಾರ್ಡ್ ಇರುವಂಥ ಅಗತ್ಯ ಏನು? ಹಾಗಿದ್ರೆ ನೀವು ಬಾಲಣ್ಣ ಅವರಿಗೆ, ಆಮೇಲೆ ನರಸಿಂಹರಾಜು ಅವರು, ಈ ರಾಜ್ಕುಮಾರ್ಗಿಂತ ಒಂದು ತೂಕ ಜಾಸ್ತಿ ಇದ್ದವರು ನರಸಿಂಹರಾಜು ಅವರು. ಫೀಲ್ಡಲ್ಲಿ ಹೇಳ್ತಾರೆ ನಾನು, ವ್ಯಕ್ತಿತ್ವದಲ್ಲಲ್ಲ. ಆ ಕಾಲದಲ್ಲಿ ಅವರು ಬರೋವರೆಗೂ ರಾಜ್ಕುಮಾರ್ ಕಾಯ್ಕೊಂಡಿದ್ದರಂತೆ. ತೆಗೆದು ನೋಡಿ.
ಅಲ್ಲ, ಮತ್ತೆ ಸ್ವತಃ ರಾಜ್ಕುಮಾರ್ ಅವರೇ ಹೇಳಿದ್ದು, ರಾಜ್ಕುಮಾರ್ ಅವರ ಡೇಟನ್ನು ತೆಗೆದುಕೊಳ್ಳುವ ಮೊದಲು ನರಸಿಂಹರಾಜು ಅವರ ಡೇಟ್ ತಗೊಬನ್ನಿ ಅಂತ.
ಆತನ ನಾವು ಹೆಂಗೆ
ಅಲ್ಲ, ನಮ್ಮ KS Ashwath.
ಹಾಂ, ಅದೇ ರೀ, ಅವ್ರು ಈಗ ಜೊತೆಯಲ್ಲಿದ್ದವರು ಇವರು ಬಾಲಕೃಷ್ಣ ಅವ್ರನ್ನ ಇದೇ ರಾಜ್ಕುಮಾರ್ ಬಾಯಿನಲ್ಲಿ ನಾನು ಕೇಳಿದ್ದೀನಿ, ಅವರು ಗುರುಗಳವರು ನನಗೆ. ಆದ್ರೆ ಅವ್ರು ಚೆನ್ನಾಗಿದ್ರಪ್ಪ.
ಅವರು ಅಕ್ಕಪಕ್ಕದಲ್ಲಿ ಅವರೆಲ್ಲ ಇದ್ದದ್ರಿಂದಲೇ ನಾನು ರಾಜ್ಕುಮಾರ್ ಆದದ್ದು
ಅಲ್ವಾ? ಅದು ಬೇರೆ, ಅವ್ರು ಕೊಡುವ ಗೌರವ ತೋರಿಸಿದ್ದಾರೆ. ನೀವೇನ್ರಿ ಮಾಡಿದ್ದೀರಿ? ಡೆಪ್ಟಿ ಚನ್ನಬಸಪ್ಪನವ್ರ ಬಗ್ಗೆ ಏನ್ ಮಾಡಿದ್ದೀರಿ ನೀವು? ಸರ್ಕಾರ ಗೊತ್ತಾ ಈ ಸಿದ್ದರಾಮಯ್ಯನಿಗೆ? ಅವ್ನು ಯಾವನ ಹೆಚ್ಚಿ ಮಹಾದೇವಪ್ಪ ಅಂತಿದಾರಲ್ಲ, ಅವ್ರ ತಲೆ ಕೆಡಿಸ್ತಾ ಇರೋದು ಈ ಸರ್ಕಾರದ ಎಲ್ಲ ಹುಳ ಅಂದ್ರೆ ಈ ಹೆಚ್ಚಿ ಮಹಾದೇವಪ್ಪ.
ಅದಕ್ಕಾಗಿ
ಸತೀಶ್ ಜಾರಕಿಹೊಳಿಗೆ ಪ್ರಜ್ಞೆ ಇದೆ, ತಿಳುವಳಿಕೆ ಇದೆ, ತೂಕವಾಗಿ ಮಾತಾಡ್ತಾನೆ ಕನಿಷ್ಠ. ಇವನಿಗೆ ಅದೂ ಇಲ್ಲ. ಮಾತಾಡ್ತು ಅಂದ್ರೆ ನಾನು ಬೌದ್ಧ ಆಗ್ಬಿಡ್ತೀನಿ ಅಂತ ಹೆದರ್ಸೋದು.
ಅದಕ್ಕಾಗಿ ಖರ್ಗೆ ಅವ್ರು ಹೇಳಿದ್ರಲ್ಲ, ಸಿದ್ದರಾಮಯ್ಯನವರ ಕಿವಿ ಕೆಡಿಸ್ಬೇಡಯ್ಯ ಅಂತ ವೇದಿಕೆಯಲ್ಲಿ.
ಹೌದು, ಮತ್ತೆ ಸೊ ಈ ಕಾರಣಕ್ಕೆ ಇವು ನಮ್ಮ ಡೆಪ್ಟಿ ಚನ್ನಬಸಪ್ಪನವರು ಇಡೀ ಕನ್ನಡ ನಾಡಿಗೆ ನಿಜವಾದ ಕುಲಪುರೋಹಿತರು, ಬೆಳಗಾವಿನಲ್ಲಿದ್ದವರು, ಗೊತ್ತಾಯ್ತಾ? ವಿಶ್ವೇಶ್ವರಯ್ಯ ಅವರಿಗಿಂತ ಮುಂಚೆ BE ಮಾಡಿರೋರು, ಆದರೆ ಅವರು ಸ್ಕೂಲ್ ಇನ್ಸ್ಪೆಕ್ಟರ್ ಆಗಿದ್ದರಷ್ಟೇ. ಅದು ಆರಿಸ್ಕೊಂಡು ಇಷ್ಟಪಟ್ಟು ಇದ್ದರು. ಇವನ್ ಎಲ್ಲವನ್ನೂ ಓದಿ ಕೇಳಿ ನೋಡಿ ಬರೆದು ಸಾಕಾಗಿ ಹೋಗಿದೆ. ಈ ಪುಸ್ತಕ ನೀವು ತೆಗೆದೇ ನೋಡಲಿಲ್ಲ, ಇದಕ್ಕೊಂದು ಯಾವ ರೀತಿಯ ಪುರಸ್ಕಾರನೂ ನೀವು ಕೊಡಲಿಲ್ಲ ಅಂದರೆ ನಿಮ್ಮ ಬಗ್ಗೆನೇ ನನಗೆ ಬೆಲೆ ಇಲ್ಲ. ನಾನು ಇವಾಗ ಏನು ಮಾಡ್ಬಿಟ್ಟಿದ್ದೀನಿ ಅಂದರೆ, ಇವ್ರು ಯಾರೋ ಕೇಳ್ಬೋದು, ಇವ್ರು ನಾವು ಏನೂ ಬರಲಿಲ್ಲ ಅಂತ ಒದ್ದಾಡ್ತಾನೆ. ಖಂಡಿತ ಇಲ್ಲ, ನನಗೆ ನಿಮ್ಮ ಆ್ಯಟಿಟ್ಯೂಡೇ ಸರಿ ಇಲ್ಲ, ಆದ್ದರಿಂದ ನನಗೆ ಅದರ ಬಗ್ಗೆ ಕಿಂಚಿತ್ತು ಗೌರವ ಇಲ್ಲ. ಸೊ ಇದು ಈ ವಿಮರ್ಶೆನಲ್ಲಿ ಕೊನೆಯದು ನಾನು ಇದನ್ನ ಯಾಕೆ ತಗೊಂಡೆ ಅಂದರೆ, ಇದನ್ನು ನಮ್ಮ ವೂಡೆ ಕೃಷ್ಣ ಅವರು ಮತ್ತು ಮಲ್ಲೇಪುರಂ ವೆಂಕಟೇಶ್ ಅವರು ನನ್ನ ಕೈನಲ್ಲಿ ಒಂದು ಕುವೆಂಪು ಬಗ್ಗೆ ಒಂದು ವಿಶೇಷ ಉಪನ್ಯಾಸ ಮಾಡಿಸ್ಬೇಕು ಅಂತೇಳಿ ಅವರ ತಂದೆಯವರ ಹೆಸರು ಹೇಳಿದ್ನಲ್ಲ, WH Hanumanthappa ಸ್ಮಾರಕ ದತ್ತಿ ಉಪನ್ಯಾಸ ಮಾಲೆ ಅಂತ ನನ್ನ ಕೈಲಿ ಮಾಡಿಸಿದ್ರು. ಇದುವರೆಗೆ ಯಾರ್ಯಾರೋ ಎಷ್ಟೆಷ್ಟು ಮಾಡಿದ್ರೋ ಗೊತ್ತಿಲ್ಲ ನನಗೆ. ನಂದು ಮಾಡಿದ್ದನ್ನ ಮುದ್ರಣನೂ ಕೂಡ ಮಾಡಿಸಿದ್ದಾರೆ ಇದರಲ್ಲಿ ಗಾಂಧಿ ಶಾಂತಿ ಪ್ರತಿಷ್ಠಾನದವರು. ಇದರಲ್ಲಿ ನಾನು ಉತ್ತರ ಕೊಟ್ಟಿದ್ದೀನಿ. ಕುವೆಂಪು ಅವರು ಏನೇನು ಏನೇನು ಸರ್ವೋದಯ ಅಂತ ಯಾಕಂದ್ರು, ಸಮನ್ವಯ ಅಂತ ಯಾಕಂದ್ರು, ಇತ್ಯಾದಿ ಇತ್ಯಾದಿ ಎಲ್ಲ. ಈಗ ಅವರು ಬರೀ ತತ್ವ ಸಿದ್ಧಾಂತ ಹೇಳಿದ್ರೆ ಹೊರತು ಪ್ರಾಯೋಗಿಕವಾಗಿರಲಿ, ಏನು ಪ್ರಾಯೋಗಿಕ? ನಾನು ಅದಕ್ಕೆಲ್ಲ ಎಕ್ಸಾಂಪಲ್ ಕೊಟ್ಟು ಅವರು ಹಿಂದೂ ಧರ್ಮದ ರಕ್ಷಣೆಗೆ ಕುವೆಂಪು ಅವರ ಕೊಡುಗೆ ಏನು ಅನ್ನೋದನ್ನು ನಾನು ರುಜುವಾತು ಕೊಡ್ತೀನಿ.
ಒಂದೆರಡು ಸಣ್ಣ ಉದಾಹರಣೆ, ಒಂದೆರಡು ಸಣ್ಣ ಉದಾಹರಣೆ ಕೊಟ್ಬಿಡಿ.
ಅಲ್ಲ, ಉದಾಹರಣೆ ಅಂತಂದ್ರೆ ಏನು ಅಂದರೆ, ನೋಡಿ, ಅವರು ಈಗ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಹಿಂದೂ ಧರ್ಮದಲ್ಲಿ ನಮಗೆ ಅಥವಾ ನಮಗೆ ನಮ್ಮ ಜನಾಂಗಕ್ಕೆ ಮಾನ್ಯತೆ ಇಲ್ಲ ಅಂತ ಬೌದ್ಧ ಧರ್ಮಕ್ಕೆ ಹೋಗ್ಬೋದು.
ಹೌದು.
ಆದರೆ ಕುವೆಂಪು ಅವರು ತಮಗೆ ಕೊಟ್ಟ ಎಲ್ಲ ಚಿತ್ರಹಿಂಸೆಯನ್ನು, ನೀನು ಕವಿ ಅಲ್ಲ, ನೀನು ಅದಲ್ಲ ಇದಲ್ಲ ಇನ್ನೊಂದಲ್ಲ ಅಂತ ಹೇಳಿಯೂ ಕೂಡ, ಆದರೆ ಇವರು ಉಳಿದು ಏನು ಮಾಡಿದರು, ಹಿಂದೂ ಧರ್ಮದಲ್ಲಿರುವಂಥ ಲೂಪ್ ಹೋಲ್ಸ್,
ದೋಷಗಳನ್ನು.
ಉದಾಹರಣೆ ಈಗ ಶೂದ್ರ ತಪಸ್ವಿ ಬರ್ತಿದ್ದಾರೆ. ತಪಸ್ಸು ಯಾರು ಬೇಕಾದರೂ ಮಾಡಬಹುದು. ಇವತ್ತು ನೀವು ನಿನ್ನೆ ದಿನದಿಂದ ಎಲ್ಲ ದೇವಸ್ಥಾನಕ್ಕೂ, ಮುಜರಾಯಿ ದೇವಸ್ಥಾನಕ್ಕೂ ಏನು ಹಾಕ್ತಾ ಇದ್ದೀರಿ ನಿನ್ನೆಯಿಂದ? ನಾನು ಅದನ್ನ ನೋಡ್ರಿ ಇವಾಗ ನಿನ್ನೆಯಿಂದ ಇಲ್ಲಿ ಜಾತಿ ಮತ ಲಿಂಗಭೇದ ಆ ಭೇದ ಶ್ರೀಮಂತ ಬಡವ ಯಾವುದೂ ಇಲ್ಲ, ಯಾರು ಬೇಕಾದರೂ ದೇವಸ್ಥಾನಕ್ಕೆ ಬರ್ಬೋದು ಅಂತ ಹಾಕ್ತಾ ಇದ್ದೀರಲ್ಲ, ಇದು ಕುವೆಂಪು ಅವ್ರ ಕೊಡುಗೆ ಅಲ್ಲ. ನೀವು ಪ್ರತಿಯೊಂದಕ್ಕೂ ನಾವು ಎಂಥದ್ದು ರಾಷ್ಟ್ರಪತಿ ಆದ್ರೂ ಸರ್ವ ಜನಾಂಗದ ಶಾಂತಿಯ ತೋಟ ಸಾಕಲ್ರಿ. ಭಾರತ ದೇಶ ಎಲ್ಲಿ ಉಳಿಬೇಕು, ಎಲ್ಲಿ ನಿಲ್ಲಬೇಕು ಅದನ್ನೇ.
ಅದನ್ನೇ ಹೇಳಿದಾರೆ ಅವರು.
ಹಾಗಾಗಿ ಆತ ಕ್ರಾಂತಿ ಆಗ್ಬಿಡ್ಬೇಕು ಅಂತ ಬಯಸಿಲ್ಲ, ಅಥವಾ ನಮ್ಮಲ್ಲಿ ಬೆಂಕಿ ಹಚ್ಚಿಲ್ಲ ಒಬ್ರಿಗೊಬ್ಬರು ನೀನು ಮೇಲು ನೀನು ಕೀಳು ಅಂತ ಎಂದೂ ಅವ್ರು ಅಂದವೇ ಇಲ್ಲ. ಅವ್ರು ಬರೆದಿರುವ ರಾಮಾಯಣ ದರ್ಶನದಲ್ಲಿ ಸಾಮಾನ್ಯನಿಗೂ ಕೂಡ ಅಸಾಮಾನ್ಯವಾದ ಸಾಧನೆ ಮಾಡಿ ಮೇಲಕ್ಕೆ ಬರುವ ಇದಿದೆ ಅನ್ನೋದನ್ನು ಪ್ರೂವ್ ಮಾಡಿದ್ದು ರಾಮಾಯಣ ಅದಕ್ಕೆ ಆ ಮಾತು ಹೇಳಿದ್ರು, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ, ಇದು ಮೂರು ಅವ್ರದ್ದಲ್ಲ.
ಸಾಧ್ಯತೆ ಇದೆ.
ಸರ್ವೋದಯ ಗಾಂಧೀಜಿದು, ಗೊತ್ತಾಯ್ತಾ? ಸಮನ್ವಯ ಪರಮಹಂಸರದು, ವಿವೇಕಾನಂದರದು, ಅದು ಪೂರ್ಣ ದೃಷ್ಟಿ ಅರವಿಂದರದು. ಈ ಮೂರನ್ನು ಸೇರಿಸಿ ಅವರು ಮನುಜ ಮತ ವಿಶ್ವಪಥ ಅಂದರು. ಅವರು ಹೇಳ್ಬಿಟ್ರೆ ಇನ್ನೇನು ಮಾಡ್ಬೇಕಾಯ್ತು? ಇನ್ನು ಬಟ್ಟೆ ಬಿಚ್ಕೊಂಡು ಇವ್ರ ಮನೆ ಮುಂದೆ ಕುಣಿಬೇಕಾಗಿತ್ತ?
ಮತ್ತೆಂಥದ್ದು? ಅಥವಾ ಬೀದಿಯಲ್ಲಿ ಓಡಾಡ
ಅವ್ರು ಮಾಡಿಲ್ವಾ? ಅವ್ರ ಮಕ್ಕಳು ತೇಜಸ್ವಿ ಅವರು, ತೇಜಸ್ವಿ ಇನ್ನೊಂದು ಜನಾಂಗದ ಜಾತಿಯವ್ರನ್ನ ಮದುವೆ ಆದರು, ಯಾವ ಅಡ್ಡೂ ಇಲ್ಲ ಎಂಥದ್ದು ಇಲ್ಲ. ಎರಡನೇ ಮಗ ಚೈತ್ರ ಅವರು ಆಸ್ಟ್ರೇಲಿಯಾದ ಹುಡುಗಿನ ಮದುವೆ ಆಗಿ ಅಲ್ಲಿದ್ದಾರೆ, ಆಸ್ಟ್ರೇಲಿಯಾದಲ್ಲಿದ್ದಾರೆ. ಏನಾಗೋಯ್ತು ಪ್ರಪಂಚ? ಇನ್ನೇನು ಮಾಡಬೇಕು? ಒಬ್ಬ ಮನುಷ್ಯ ಇಷ್ಟು ಬರೆದು ಇಷ್ಟು ವಿಚಾರ ಮಾಡಿ ಆಹ್ವಾನ ಮಾಡಿ, ವಿಚಾರ ಕ್ರಾಂತಿಗೆ ಆಹ್ವಾನ ಅಂದರೆ ಇದು ಬರೀ ಪ್ರಯೋಗನ? ಯಾಕೆ ಈ ಥರ ಮಾತಾಡ್ತಾರೆ ಈ ಜನ? ಇನ್ಯಾವನ್ನೋ ಎತ್ಕಟ್ಟೋದಕ್ಕೆ ಅವ್ರ ಮನಸ್ಸಲ್ಲಿ ಇವ್ರಿಗಿಂತ ಇನ್ನೊಬ್ರು ಯಾರನ್ನೋ ಒಬ್ಬನ ತಂದು ಕೂರಿಸ್ಬೇಕು ಆ ಪೀಠಕ್ಕೆ.
ಹೌದೌದು ಹೌದು.
ಸೊ ಅದೆಲ್ಲವನ್ನು ನಾನು ಒಂದು ಉಪನ್ಯಾಸದಲ್ಲಿ ಮಾಡಿ ಕರೀರಿ ನನ್ನ.
ನಿಮ್ಮ ತತ್ವ ಇದೆ ತಾನೇ, ನಾನು ಕರೀರಿ, ನಾನೇನು ತಿಳ್ಕೊಂಡಿದ್ದೀನಿ ಹೇಳ್ತೀನೋ ಅದಕ್ಕೆ ರೆಡಿ ಇಲ್ಲ. ಹಾಂ, ನಮ್ದು ಮಾತ್ರ ಕೇಳಿಸ್ಕೊ, ನಿಂದು ಮಾತ್ರ ನಾವು ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲ. ಸೊ ಈ ಸ್ಥಿತಿಲಿದೆ. ಇಷ್ಟೂ ವಿಮರ್ಶಾ ಸಂಕಲನಗಳನ್ನು ನಾನು ಒಂದು ದಿನದಲ್ಲಿ, ಒಂದು ರಾತ್ರಿಯಲ್ಲಿ, ಒಂದು ಗಳಿಗೆಯಲ್ಲಿ ಬರೆದಿಲ್ಲ. ನಾನು ಕನ್ನಡದ ಕೆಲಸವನ್ನೇ ಮಾಡಿರೋದು, ನಿಮಗಿಂತ ಜಾಸ್ತಿ ಮಾಡಿದ್ದೀನಿ. ಹೊಟ್ಟೆ ಪಾಡಿಗೋಸ್ಕರ ಮಾಡಿಲ್ಲ. ಅವನು ಯಾವನ ಅಂದಿದ, ಇವನಿಗೆ ಪ್ರಶಸ್ತಿ, ಇವನಿಗೆ ಎಂಥದೋ ಇದು ಯಾವುದೋ ಏನೋ ಅವಾರ್ಡ್ ಅಲ್ಲ, ಎಂಥ ದುಡ್ಡು ಹಣ ಇದಕ್ಕೆ ಇತ್ಯಾದಿ ಇತ್ಯಾದಿ. ಇಲ್ಲಿ ಇರೋದು ಯಾವ್ದಾದ್ರು ಒಂದು ಹಣ ತಂದು ಕೊಟ್ಟಿದ್ರೆ ನೀನು ತಗೊಂಡು ಹೋಗು, ಬಂದು ಇಸ್ಕೊಂಡು ಹೋಗು.
ಕರೆಕ್ಟ್.
ಇವತ್ತು ನೀವೇ ಯೋಚನೆ ಮಾಡಿದಾಗೆ ನಿಮ್ಮ ಎದುರುಗಡೆನೇ ಬಂತು ಆ ಮಾತನ್ನೇ ಹೇಳ್ತೀನಿ. ನಾನು ಇಷ್ಟು ಕೆಲಸ ಮಾಡಿರೋದಕ್ಕೆ ನಾನಿರುವಂಥ ಒಂದು ಮಾಲೂರು, ಆ ಮಾಲೂರು ನನ್ನ ಮನೆ, ನನ್ನ ಮಗಳದ್ದು ಜಾಗ, ನಾನು ನನ್ನ ಮನೆ ಕಟ್ಕೊಂಡು ಲೈಬ್ರರಿ ಇಟ್ಕೊಂಡು ಅಲ್ಲಿದ್ದೀನಿ. ಅಲ್ಲಿ ಎಲ್ಲಿದ್ದೀನಿ? ಒಂದು ನೊಸಗೆರೆ ಗ್ರಾಮ ಪಂಚಾಯಿತಿನಲ್ಲಿದ್ದೀನಿ. ಆ ಪಂಚಾಯಿತಿಯವರು ನನಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದಾಗ ಅಧ್ಯಕ್ಷರು ವಿನಯಗೌಡ ಅಂತ, ಒಬ್ಬ PDO Suresh Babu ಅಂತ, ಇವರು ಎಲ್ಲರೂ, ಲಕ್ಷ್ಮಣ್ ರೆಡ್ಡಿ ಅಂತ ಸೆಕ್ರೆಟ್ರಿ, ಇವರು ಎಲ್ಲರೂ ಮನೆಗೆ ಬಂದು, ಸರ್ ನೀವು ಕ್ಷೇಮವಾಗಿರಿ, ನಿಮಗೇನು ಬೇಕು, ಔಷಧಿ ವ್ಯವಸ್ಥೆ ನಾವು ಮಾಡ್ತೀವಿ, ಊಟದ ತಿಂಡಿ ವ್ಯವಸ್ಥೆ ನಾವು ಮಾಡ್ತೀವಿ. ಅರೇ ಮನೆಯವ್ರಿಗಿಂತ ಹೆಚ್ಚಾಗಿ ಅವ್ರು ಎಲ್ಲರೂ ನನಗೆ ನೀವು ನೀರು ನೀಡಿ, ಲೈಟು, ಒಬ್ಬ ಪಾಷಾ ಅಂತಿದ್ದಾರೆ, AEE Anwar Pasha ಅಂತ ಯಾರು. ಆ ಪಾಷನಿಗೆ ಕನ್ನಡ ಓದಕ್ಕೆ ಬರಲ್ಲ, ಆದರೆ AEE ಅವ್ನು ನನ್ನ ಪುಸ್ತಕಗಳು ಕೊಂಡ್ಕೊಂಡು ಅದ್ರ ಮೇಲೆ ಚೀಟಿ ಹಾಕಿ ಅನ್ವರ್ ಪಾಷಾ ಅವರು ಪ್ರೆಸೆಂಟೆಡ್ ಬೈ ಅನ್ವರ್ ಪಾಷಾ ಅಂತ ಬಂದು ಕನ್ನಡಿಗರಿಗೆ ಕೊಡ್ತಾರಲ್ಲ ಮಿಸ್ಟರ್ ನಾರಾಯಣಗೌಡ, ಬಾ ನನ್ನ ಮಾಲೂರು ನೋಡ್ಬಾ. ಅವನು ಒಂದು ಇನ್ನೇನು ಪುಸ್ತಕ ಅಂತ ಗೊತ್ತಿಲ್ಲ ಆತನಿಗೆ, ಅದು ಕೊಡ್ತಾನಲ್ಲ, ನನ್ನ ಹತ್ರ ಕೊಂಡ್ಕೊಂಡು ನನಗೆ ನೆರವಾಗ್ತಾನಲ್ಲ. ಹಾಗೆ ಇವತ್ತು ಕುವೆಂಪು ಒಲವು ನಿಲುವನ್ನ 100 ಪ್ರತಿ ತಗೊಂಡಿದ್ದಾರೆ ಅಂತ ಕಮಿಟಿ ಮೀಟಿಂಗ್ ಆಗಿ ಅಲ್ಲಿರೋರು ಇಲ್ಲ ಇಲ್ಲ ಹಾ, ನಮಗೊಂದು ಪುಸ್ತಕ ಕೊಡಿ, ನಮ್ಗೊಂದು ಪುಸ್ತಕ ಕೊಡಿ ಅಂತ ಕೇಳಿದ್ದಾರೆ.
ಅದೇ ಪಂಚಾಯತಾ?
ಅಂದ್ರೆ ಈ ಯೂನಿವರ್ಸಿಟಿಯವರು, ಈ ಲೈಬ್ರರಿಯವರು, ಈ ಸಾಹಿತ್ಯ ಪರಿಷತ್ತು ಅಂತಿದೆಯಲ್ಲ, ಮಹೇಶ್ ಜೋಶಿ ಬದುಕಿದಾನೋ ಸತ್ತಿದಾನೋ ನಂಗೆ ಗೊತ್ತಿಲ್ಲಪ್ಪ, ನೀವ್ ಹೇಳ್ಬೇಕು. ಏನೂ ಇಲ್ಲ ರೀ.
ಇಲ್ಲ, ನಿಮ್ಮನೆ ಬರ್ತೇನೆ ಅಂತ ಹೇಳಿ.
ಅಲ್ಲ, ನಾ ಹೇಳೋದು ಗಣಪತಿ, ನಾನು
ನಿಮಗೆ ಸಾಕಷ್ಟು ಗೌರವ ಇದೆ ಅಂತ ನನ್ನ ಹತ್ರ ಹೇಳಿದ್ರು.
ಅವು ಇಳಿದ ಮೇಲೆ ಜಾಸ್ತಿ ಆಯ್ತದೆ, ನಾನು ಇಳಿದು ಬಿಡಬೇಕು. ಅದಲ್ಲ ನಾನು ಹೇಳೋದು. ಅವರು ಅಷ್ಟು ಹಳ್ಳಿಗಾಡಿನ ಜನರೀ, ಮುಗ್ಧರು, ಜಗಳನೂ ಆಡ್ತಾರೆ ನನ್ನ ಜೊತೆ, ಚೆನ್ನಾಗೂ ಜಗಳ ಆಡ್ತಾರೆ.
ಮುಗ್ಧರು,
ಇವ್ ಒಬ್ಬನಿಗೆ ಏನು ಕೊಡು ಅಂತಾರೆ, ಅದು ಪ್ರೀತಿಸ್ತಾರಲ್ಲ. ಹೀಗಾಗಿ ಇವತ್ತು ನೀವು ಮಾಡುವ ಇದು ಜಗತ್ತಿಗೆ ಮುಟ್ತಾ ಇದೆ, ಅವರು ಮಾಡಿರೋದು ನನ್ನ ಒಳ ಜಗತ್ತಿಗೆ, ಹೃದಯಕ್ಕೆ, ಬದುಕಿಗೆ ನನಗೆ ಅವರೊಂದು ಇದನ್ನು ಕೊಟ್ಟರಲ್ಲ, ಇದಕ್ಕಿಂತ ಇನ್ನೇನು ಬೇಕು?
ಹೃದಯಕ್ಕೆ, ಕರೆಕ್ಟ್.
ಆದ್ರಿಂದ ನಮಗೆ ಈಗ ಮುಖ್ಯ ಈ ನಗರ ಪ್ರಾಂತ್ಯ ಅಲ್ಲ, ಗ್ರಾಮೀಣ ಪ್ರಾಂತ್ಯದ ಜನಗಳನ್ನು ನಾವು ಮುಟ್ಟಬೇಕು. ನಮ್ಮ ವಾಹಿನಿಯು, ನಿಮ್ಮ ಎಪಿಸೋಡ್ಗಳು ಕೂಡ ಹೇಗೆ ಇವಾಗ ಹಾಂಗ್ಕಾಂಗಿಂದ ನನಗೆ ಕೇಳಿ ವೆಂಕಟೇಶ್ ಅನ್ನೋರು ಯಾರೋ, ನಾನು ಬಂದರೆ ಬರ್ತೀವಿ ಅಲ್ಲಿಗೆ ಮಾಲೂರಿಗೆ, ನನಗೂ ದುಡ್ಡು ಕಳಿಸ್ಕೊಟ್ಟಿದ್ದಾರೆ. ಆಮೇಲೆ ಅಮೇರಿಕಾದಿಂದ ಕುಮಾರ್ ಅನ್ನೋರು, ಅವರು ನನಗೆ ನಿಮ್ಗೇನು ಬೇಕು ಹೇಳಿ ಅಂತ. ಒಬ್ಬರಂತೂ ನಿಮ್ಗೆ ಸೈಟೋ ಮನೆಯೋ ಏನೋ ಮಾಡ್ತೀವಿ, ಒಂದು ಸ್ವಲ್ಪ ತಾಳಿ, ನಮ್ಗೆ ಅವಕಾಶ ಕೊಡಿ, ಅವಕಾಶ ಕೊಡಿ ಅಂತ ಒಬ್ಬ ಅಭಿಷೇಕ್ ಅಂತ ಅಡ್ವೊಕೇಟು ಅಲ್ಲಿಗೆ ಬಂದ್ಬಿಟ್ಟಿದ್ರು. ಸರ್ ನಾವು ಏನೋ ಒಂದು ಮಾಡ್ತೀವಿ ಅಂತ. ನನಗೇನು ಭಯ ಅಂದರೆ, ಇವ್ರು ನನ್ನನ್ನು ಲಂಗು ಲಗಾಮ ಹಾಕಿ ಇಟ್ಬಿಟ್ಟು ನೀನು ಇಲ್ಲೇ ಬಿದ್ದಿರಬೇಕು ಈ ಚೌಕಟ್ಟಲ್ಲಿ ಅಂತೇಳಿ ಹೇಳ್ತಾರೇನೋ ಅನ್ನೋ ಭಯಕ್ಕೆ ನಾನು ಯಾವುದನ್ನು ಒಪ್ಕೋತಾ ಇಲ್ಲ. ಸ್ವಾತಂತ್ರ್ಯ ಇರಲ್ವಲ್ಲ, ಆದ್ದರಿಂದ ನಾನು ಹಿಂದೆ ಮುಂದೆ ನೋಡ್ತಾ ಇದ್ದೀನಿ. ಆದರೆ ನಿಮ್ಮ ಇದರಿಂದ ನನಗೆ ಬೇಕಾಷ್ಟು ಅನುಕೂಲ ಆಗ್ತಾ ಇದೆ. ನಾನು 4 ಜನಕ್ಕೆ ಗೊತ್ತಾಗುವ ಹಾಗೆ ಆಗ್ತಾ ಇದೆ. ಈಗ ಈ ಏನೇನು ಈ ಉತ್ತರಗಳು ಕೊಡ್ತಾರಲ್ಲ, ಇವರೆಲ್ಲ ಬಾಯಿ ಮುಚ್ಚಿಕೊಂಡು ನಿಜವಾದ ಓದುಗರಿದ್ದರೆ, ನಿಜವಾದ ಅಧ್ಯಯನ ಮಾಡೋರಿದ್ದರೆ, ನಾನು ಪ್ರತಿ ಸಲನೂ MPhil PhD delete ಮಾಡೋರ್ಗೆ ಏನು ಹೇಳ್ತೀನಿ ಅಂದರೆ, ನಾನು ಈ ವಿಷಯದ ಮೇಲೆ ಇಂಥವ್ರ ಮೇಲೆ ನಾನು ಈ ಕೆಲಸ ಮಾಡ್ತೀನಿ, ನೀವು ನನಗೆ ಗೈಡ್ ಮಾಡಿ ಹೇಳಬೇಕೇ ಹೊರತು ಅವನು ಕೊಟ್ಟಿದ್ದೀನಿ ನೀವು ಮಾಡಬಾರ್ದು. ಇದು ಚೇಂಜ್ ಆಗಬೇಕು ಯೂನಿವರ್ಸಿಟಿಲಿ, ಇಲ್ಲ ಆದರೆ ಖಂಡಿತ ಆಗುತ್ತೆ ಅಂತ ಈ ವಿಮರ್ಶಾ ಇದನ್ನು ಇಲ್ಲಿಗೆ ನಿಲ್ಲಿಸ್ಕೊಳ್ಳೋಣ, ಮಿಕ್ಕಿದ್ದು ಆಮೇಲೆ ತಗೋಣ.